Hi all, welcome back to my YouTube channel. Thank you so much. ನಿಮ್ಮೆಲ್ಲರ ಸಪೋರ್ಟ್ ತುಂಬ ಚೆನ್ನಾಗಿ ಸಿಗ್ತಾ ಇದೆ. ಜಸ್ಟ್ ಒಂದು ಫಾ ಫೋರ್ ಟು ಫೈವ್ ಡೇಸಲ್ಲಿ ಟೆನ್ ಮೆಂಬರ್ಸ್ ಸಬ್ಸ್ಕ್ರೈಬ್ ಕಂಪ್ಲೀಟ್ ಆಗಿದೆ. ವ್ಯೂಸ್ ಕೂಡ ಪರವಾಗಿಲ್ಲ, ತುಂಬ ಚೆನ್ನಾಗಿ ಬರ್ತಾ ಇದೆ. ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ಇರಲಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಿಸಿ ಬಿಸಿ ಟೀ ಜೊತೆಗೆ ಸಂಜೆ ಸ್ನ್ಯಾಕ್ಸ್ಗೆ ಮಸಾಲ ವಡೆಯನ್ನು ಮಾಡ್ಕೊತಾ ಇದ್ದೆ. ಮಸಾಲ ವಡೆಗೆ ಕಡಲೆಬೇಳೆಯನ್ನು ನೆನೆ ಹಾಕಿದ್ದೆ. ಇದ್ರ ಜೊತೆ ಬೇಕು ಅಂದರೆ ಉದ್ದಿನ ಬೇಳೆನೂ ನೆನೆ ಹಾಕ್ಬೋದು. ನಾನು ಕಡಲೆಬೇಳೆ ಮಾತ್ರ ನೆನೆ ಹಾಕಿದ್ದೆ. ಕ್ಯಾಬೇಜು ಮತ್ತು ಸಬ್ಸಿಗೆ ಸೊಪ್ಪು, ಕೊತ್ತಂಬರಿ, ಹಾಗೆ ಹಸಿಮೆಣಸಿನ್ಕಾಯಿ, ಸ್ವಲ್ಪ ಜೀರಿಗೆ, ಖಾರಕ್ಕೆ ಮತ್ತು ಕಲರ್ಗೆ ತಕ್ಕಂತೆ ರೆಡ್ ಚಿಲ್ಲಿ ಪೌಡರ್, ಹಾಗೆ ಸ್ವಲ್ಪ ಜೀರಿಗೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಅಂದರೆ ಚೆನ್ನಾಗಿ ಅದನ್ನು ಕಲಿಸ್ಕೊಂಡು, ನಾನು ವಡೆಗೆ ಆಗಲಿ ಬೋಂಡಕ್ಕೆ ಆಗಲಿ ಸೋಡಾನ ಯೂಸ್ ಮಾಡಲ್ಲ. ನೋಡಿ, ಸೋಡಾ ಯೂಸ್ ಮಾಡೇ ಇಲ್ಲ, ಆದರೂ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿ ಬಂದಿತ್ತು ಅಂದರೆ ವಡೆ ತುಂಬಾ ಚೆನ್ನಾಗಿತ್ತು.